ಸಂಸತ್ತಲ್ಲಿ ಎಲ್ಲ ಘಟನೆಗಳಿಗೆ ಸಾಕ್ಷಿಯಾಗಿದೆ. ಇತಿಹಾಸದಲ್ಲಿ ಮೊದಲ ಬಾರಿಗೆ ಇಷ್ಟು ಸಂಸದರನ್ನ ಉಚ್ಚಾಟನೆ ಮಾಡಿದಂಥದ್ದು, ಹೊರಹಾಕಿದಂಥ ಘಟನೆ ಸರ್.
ಇವತ್ತು ಪ್ರಜಾಪ್ರಭುತ್ವ ವ್ಯವಸ್ಥೆಯ ಪ್ರಜಾಪ್ರಭುತ್ವದ ಒಂದು ದೊಡ್ಡ ದೇಗುಲ ಸಂಸತ್. ಇವತ್ತು ಒಂದು ವಿರೋಧ ಪಕ್ಷವನ್ನು ಸಂಪೂರ್ಣವಾಗಿ ಹೊರಗಿಟ್ಟು ನಮ್ಮ ಅಧಿಕಾರ ಇವತ್ತು ಸುಮಾರು ಎಪ್ಪತ್ತೈದು ವರ್ಷಗಳು ಸ್ವತಂತ್ರ ಕಳೆದಿದೆ. ಪ್ರತಿಯೊಂದು ಸಂದರ್ಭಗಳು ಕೂಡ ವಿರೋಧ ಪಕ್ಷಗಳು ಪ್ರತಿಭಟನೆಯನ್ನು ಮಾಡಿಕೊಂಡೇ ಬಂದಿದೆ. ಲೋಕಸಭೆ ಒಳಗಡೆನೂ ಮಾಡಿದ್ದಾರೆ, ಲೋಕಸಭೆ ಹೊರಗಡೆನೂ ಮಾಡಿದ್ದಾರೆ. ಎಲ್ಲ ಸದನಗಳಲ್ಲೂ ಕೂಡ, ವಿಧಾನಸಭೆಗಳಲ್ಲಿರ್ಬೋದು, ಬೇರೆ ಬೇರೆ ಆಯಾ ರಾಜ್ಯದ ಪರಿಸ್ಥಿತಿ, ರಾಷ್ಟ್ರದ ವಿವಿಧ ವಿಷಯಗಳನ್ನು, ವಿಚಾರಗಳನ್ನು ಇಟ್ಕೊಂಡು ಹೋರಾಟ ಮಾಡ್ತಕ್ಕಂಥದ್ದು, ನಮ್ಮ ಧರಣಿಯನ್ನು, ನಮ್ಮ ಪ್ರತಿಭಟನೆಯನ್ನು ವ್ಯಕ್ತಪಡಿಸ್ತಕ್ಕಂಥದ್ದು ನಮ್ಮ ಹಕ್ಕು, ಪ್ರತಿಯೊಬ್ಬ ಸದಸ್ಯನ ಹಕ್ಕು. ಅದನ್ನು ಹಕ್ಕನ್ನು ಮೊಟಕು ಮಾಡ್ತಕ್ಕಂಥ ಒಂದು ಕೆಲಸವನ್ನು ಇವತ್ತು ಭಾರತೀಯ ಜನತಾ ಪಕ್ಷದ ಸರ್ಕಾರ ಈ ದೇಶದಲ್ಲಿ ಮಾಡಿದೆ. ಸೊ ಇದನ್ನು ಖಂಡಿಸಿದ್ದೇವೆ, ನಾವೆಲ್ಲರೂ ಕೂಡ ಪ್ರತಿಭಟನೆ ಮಾಡಿದ್ದೇವೆ. ಇವತ್ತೇನು ಸಂಸತ್ ಭವನ ಒಂದು ಭದ್ರತೆ ಇಲ್ಲದೆ ಪರಿಸ್ಥಿತಿ ನಿರ್ಮಾಣ ಆಗಿದೆ, ಅದು ಇವತ್ತು ಈ ದೇಶದ ಜನ ಯೋಚನೆಯನ್ನು ಮಾಡಬೇಕಾದಂಥದ್ದು, ಚಿಂತನೆಯನ್ನು ಮಾಡಬೇಕಾಗಿರುವಂಥ ವಿಚಾರ. ಕಾರಣ ಏನು ಅಂತ ಅಂತ ಅಂದರೆ, ಪ್ರಧಾನಮಂತ್ರಿಗಳು ಎಲ್ಲ ಸಂದರ್ಭಗಳಲ್ಲೂ ಕೂಡ ಸಂಸತ್ ಭವನದ ವಿಶೇಷತೆಯನ್ನು ಬಹಳ ವೈಭವೀಕರಿಸ್ತಾರೆ. ಆದರೆ ಸೆಕ್ಯೂರಿಟಿ ಲ್ಯಾಪ್ಸಸ್ಸು ಎಷ್ಟಾಗಿದೆ, ಯಾವ ರೀತಿಯಾಗಿ ಹೋಮ್ ಡಿಪಾರ್ಟ್ಮೆಂಟು, ಇಂಟೆಲಿಜೆನ್ಸು ಫೇಲ್ಯೂರ್ ಆಗಿದೆ ಅನ್ನೋದನ್ನು ಮರೆಮಾಚಿಕೊಳ್ಳಿಕ್ಕೋಸ್ಕರ ನಮ್ಮೆಲ್ಲ ಸಂಸತ್ ಸದಸ್ಯರನ್ನ ಆಚೆ ಹಾಕಿದ್ದಾರೆ.
ಸರ್, ಈಗ.